ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಅಂದ್ರೆ SA-1 ಮಾದರಿ ಪ್ರಶ್ನೆ ಪತ್ರಿಕೆ. SA-1 ಮಾದರಿ ಪ್ರಶ್ನೆ ಪತ್ರಿಕೆ, ವಿಷಯ ಗಣಿತ, ತರಗತಿ 9ನೇ, ಅಂಕಗಳು 80, ಸಮಯ 3 ಗಂಟೆ 15 ನಿಮಿಷ. ಇಲ್ಲಿ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಈಗ ಪ್ರಶ್ನೆಗಳನ್ನು ನೇರವಾಗಿ ಪ್ರಶ್ನೆಯನ್ನು ಪ್ರಾರಂಭಿಸೋಣ. ಮೊದಲನೇ ಪ್ರಶ್ನೆ, ಈ ಕೆಳಗೆ ನೀಡಲಾದ ಪ್ರಶ್ನೆಗಳಿಗೆ 4 ಉತ್ತರಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ. 8 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಒಟ್ಟು ಅಂಕಗಳು 8. ಈಗ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಅಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ ಪ್ರಶ್ನೆ ಇದೆ. √2, √3, √4, √5. ಎರಡನೇ ಪ್ರಶ್ನೆ, 2 + √2 ಇದರ ಅಕರ್ಣಿಕಾರಕ. ಇಲ್ಲಿ ಅಲ್ಲ ಅಂದ್ರೆ ಸರಿಯಾದ ಉತ್ತರ ಇದು. ಉತ್ತರ ಕೂಡ ಇಲ್ಲಿ ಹೇಳ್ತಾ ಇದ್ದೀನಿ, ಇದು ಅಭಾಗಲಬ್ಧ ಸಂಖ್ಯೆ ಅಲ್ಲ. ಎರಡನೇ 2 + √3 ಇದರ ಅಕರ್ಣಿಕಾರಕ 2 + √3, 2 - √3, 2 √3 ಮತ್ತು √2 + √3. ಇದು ಸರಿಯಾದ ಉತ್ತರ 2 - √3 ಅನ್ನುವಂಥ ಉತ್ತರ. ಇನ್ನು ಮೂರನೇ ಪ್ರಶ್ನೆ, 2 - x² + x³ ಇದರಲ್ಲಿ x² ನ ಸಹಗುಣಕ ಎಂದರೆ x² ನ ಸಹಗುಣಕ ಎಂದರೆ -1 ಅನ್ನುವಂತಹ ಉತ್ತರ. -3 -5 ಈ ಬಿಂದು ಯಾವ ಚತುರ್ಥಾಂಕದಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಮೊದಲನೇ ಚತುರ್ಥಾಂಕದಲ್ಲಿ ಪ್ಲಸ್, ಎರಡನೇದರಲ್ಲಿ ಮೈನಸ್ ಪ್ಲಸ್, ಮೂರನೇದಲ್ಲಿ ಮೈನಸ್ ಮೈನಸ್ ಅಂದರೆ ಸರಿಯಾದ ಉತ್ತರ ಮೂರನೇ ಚತುರ್ಥಾಂಕ ಅನ್ನುವಂಥದ್ದು. ಇನ್ನು ಐದನೇ ಪ್ರಶ್ನೆ, ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಆದರ್ಶ ರೂಪ ax + by + c = 0 ಅನ್ನುವಂಥದ್ದು. ಇದು ಒಂದು ರೇಖಾತ್ಮಕ ಎರಡು ಚರಾಕ್ಷರ ಇರತಕ್ಕಂಥ ರೇಖಾತ್ಮಕ ಸಮೀಕರಣದ ಆದರ್ಶ ರೂಪ. ಇನ್ನು ಆರನೇ ಪ್ರಶ್ನೆ, ಯಾವುದೇ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ, ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಎಷ್ಟು ಸರಳ ರೇಖೆಗಳನ್ನು ಎಳೆಯಬಹುದು ಅಂದ್ರೆ ಕೇವಲ ಒಂದೇ ಒಂದು ಸರಳ ರೇಖೆಯನ್ನು ಎಳೆಯಬಹುದು. ಹಾಗಾಗಿ ಅದರ ಉತ್ತರ ಅದು 1 ಅಂತ. ಇನ್ನು ಏಳನೇ ಪ್ರಶ್ನೆ, 180 ಡಿಗ್ರಿಗೆ ಸಮವಿರುವ ಕೋನ, ಲಂಬ ಕೋನ ಅಂದ್ರೆ 90 ಡಿಗ್ರಿಗೆ ಸಮನಿರುತ್ತದೆ. ಹಾಗಾಗಿ 180 ಡಿಗ್ರಿಗೆ ಸಮವಿರುವ ಕೋನ ಯಾವುದು ಅಂದ್ರೆ ಅದು ಸರಳ ಕೋನ. 75 ಡಿಗ್ರಿಯ ಪೂರಕ ಕೋನ, ಪೂರಕ ಅಂದ್ರೆ ಎರಡು ಪಾರ್ಶ್ವ ಕೋನಗಳ ಮೊತ್ತ 90 ಆಗಿರಬೇಕು. ಹಾಗಾಗಿ ಇದಕ್ಕೆ 90 ಆಗಬೇಕಾದ್ರೆ ಯಾವ್ದು ಕೂಡಿಸ್ಬೇಕು ಅಂದ್ರೆ 15 ಡಿಗ್ರಿಯನ್ನ ಕೂಡಿಸಿದಾಗ 90 ಆಗುತ್ತೆ. ಹಾಗಾಗಿ 75 ಡಿಗ್ರಿಯ ಪೂರಕ ಕೋನ 15 ಡಿಗ್ರಿ, 15 ಡಿಗ್ರಿಯ ಪೂರಕ ಕೋನ 75 ಆಗುತ್ತೆ. ಇನ್ನ ಒಂಬತ್ತನೇ ಪ್ರಶ್ನೆ, ಎರಡನೇ ಪ್ರಶ್ನೆಯಲ್ಲಿ ಇದು ಕೂಡ 8 ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಎಂದರೆ ಒಟ್ಟು 8 ಅಂಕಗಳು. 36 ಭಾಗಿಲೆ 1 ದಶಮಾಂಶ ರೂಪದಲ್ಲಿ ಬರೆದಾಗ ಅದು ಎಷ್ಟಾಗುತ್ತೆ? 0.036 ಅನ್ನುವಂಥದ್ದು. ಕೆಳಗಡೆ ಎಷ್ಟು ಸೊನ್ನೆಗಳಿರುತ್ತೆ ಅಷ್ಟು ದಶಮಾಂಶ ಹೋಗುತ್ತೆ, ಅಂದ್ರೆ ಹಿಂದಗಡೆ ಹೋಗುತ್ತೆ. ಇಲ್ಲಿ 9ರ ಘಾತ 3 ಭಾಗಿಲೆ 2 ಅಂದ್ರೆ ಇದು 3ರ ಘಾತ 2 ಮತ್ತೆ ಹೋಲ್ ಸ್ಕ್ವೇರ್ ಎಷ್ಟಿದೆ? 3 ಭಾಗಿಲೆ 2. ಹಾಗಾದ್ರೆ 2 2 ಛೇದ ಹೋಯ್ತು. 3ರ ಘಾತ 3 ಅಂದ್ರೆ 3 3 9, 9 3 ಎಷ್ಟು? 27 ಅನ್ನುವಂಥ ಉತ್ತರ. ಇಲ್ಲಿ ಈ ಬಹುಪದೋಕ್ತಿಯ ಡಿಗ್ರಿಯನ್ನ ತಿಳಿಸಿ ಅಂತ ಹೇಳಿದ್ರೆ ಚರಾಕ್ಷರದ ಗರಿಷ್ಠ ಘಾತನೇ ಡಿಗ್ರಿ ಆಗಿರುತ್ತೆ. ಹಾಗಾದ್ರೆ ಇದರ ಉತ್ತರ ಎಷ್ಟು? 3. 12ನೇ ಪ್ರಶ್ನೆ, ಮೂಲ ಬಿಂದುವಿನ ನಿರ್ದೇಶಾಂಕಗಳು ಏನಾಗಿರುತ್ತೆ ಅಂದ್ರೆ ಇದು 0 0 ಅನ್ನ ಆಗಿರುತ್ತವೆ ಅನ್ನುವಂಥದ್ದು ಮೂಲ ಬಿಂದುವಿನ ನಿರ್ದೇಶಾಂಕ.
13ನೇ ಪ್ರಶ್ನೆ, ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಕ್ಕೆ ಎಷ್ಟು ಪರಿಹಾರಗಳಿರುತ್ತವೆ ಅಂದ್ರೆ ಇದಕ್ಕೆ ಅಪರಿಮಿತವಾದಂತಹ ಪರಿಹಾರಗಳೇನಿರುತ್ತವೆ. ಅಪರಿಮಿತ, ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಕ್ಕೆ ಅಪರಿಮಿತ. ಪೂರ್ಣವು ಅದರ ಭಾಗಕ್ಕಿಂತಲೂ ಯಾವಾಗಲೂ ಏನಾಗಿರುತ್ತದೆ? ದೊಡ್ಡದು. ಪೂರ್ಣವು ಅದರ ಭಾಗಕ್ಕಿಂತಲೂ ಯಾವಾಗಲೂ ಏನಾಗಿರುತ್ತೆ? ಅದು ದೊಡ್ಡದು ಅನ್ನುವಂಥ ಉತ್ತರ. ಇನ್ನು 15ನೇ ಪ್ರಶ್ನೆ, ಇಲ್ಲಿ ಕೊಟ್ಟಿರುವಂತಹ ಇವೆರಡು ಶೃಂಗಾಭಿಮುಖ ಕೋನಗಳಿವೆ, AOD ಮತ್ತು BOC. ಹಾಗಾಗಿ AOD 110 degree ಆದ್ರೆ BOC ಕೋನದ ಅಳತೆ ಕೂಡ ಎಷ್ಟಾಗಿರುತ್ತೆ? 110 ಡಿಗ್ರಿ ಆಗಿರುತ್ತೆ. ಕಾರಣ ಶೃಂಗಾಭಿಮುಖ ಕೋನ. ಇನ್ನು 16ನೇ ಪ್ರಶ್ನೆ, ಆದಿ ಬಿಂದುವನ್ನ ಹೊಂದಿದ್ದು, ಆದಿ ಬಿಂದುವನ್ನ ಫಿಕ್ಸ್ ಆಗಿದ್ದು ಅಂತ್ಯ ಬಿಂದುವನ್ನ ಇಲ್ಲಿಗೆ ಅಂದ್ರೆ ಪ್ರಾರಂಭ ಬಿಂದು ಫಿಕ್ಸ್ ಆಗಿರುತ್ತೆ, ಅಂತ್ಯ ಬಿಂದು ಫಿಕ್ಸ್ ಆಗಿರೋದಿಲ್ಲ. ಇಂಥ ಒಂದು ರೇಖೆಯನ್ನ ನಾವು ಏನಂತ ಕರಿತೀವಿ? ಕಿರಣ. ಆದಿ ಬಿಂದುವನ್ನ ಇದ್ದು ಅಂತ್ಯ ಬಿಂದುವನ್ನ ಇರದೇ ಇರತಕ್ಕಂಥದನ್ನ ನಾವು ಕಿರಣ ಅಂತ ಕರಿತೀವಿ. ಇನ್ನ ಮೂರನೇ ಪ್ರಶ್ನೆ, 8 ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಎರಡೆರಡು ಅಂಕಗಳಂದ್ರೆ ಒಟ್ಟು 16 ಅಂಕಗಳು. ಈಗ ಇವುಗಳಿಗೆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಅಪವರ್ತಿಸಿ ಅಂತ ಕೇಳಿದ್ರೆ x square minus y square by 100 ಅಥವಾ ಅಪವರ್ತಿಸಿ 9x square plus 6xy plus y square. 18ನೇ ಪ್ರಶ್ನೆ, 0.6 ಬಾರ್ ಅನ್ನು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ ವ್ಯಾಖ್ಯಾನಿಸಿ ಸಮಾಂತರ ರೇಖೆಗಳು ರೇಖಾಖಂಡ. ನಿರೂಪಿಸಿ ಲಘುಕೋನ ಮತ್ತು ಲಂಬಕೋನ. 21ನೇ ಪ್ರಶ್ನೆ, 3 ಮತ್ತು 4ರ ನಡುವಿನ 6 ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ. ಇನ್ನು 22ನೇ ಪ್ರಶ್ನೆ, 3a plus 4b plus 5c whole square ಅನ್ನು ವಿಸ್ತೃತ ರೂಪದಲ್ಲಿ ಬರೆಯಿರಿ ಅಥವಾ ಗುಣಲಬ್ಧವನ್ನು ಕಂಡುಹಿಡಿಯಿರಿ x plus 4 into x plus 10. 23ನೇ ಪ್ರಶ್ನೆ, p of x is equal to 3x minus 2 ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. 24ನೇ ಪ್ರಶ್ನೆ, ಒಂದು ಬಿಂದುವಿನ ನಿರ್ದೇಶಾಂಕಗಳು ಒಂದನೇ ಚತುರ್ಥಾಂಕ ಮತ್ತು ಎರಡನೇ ಚತುರ್ಥಾಂಕದಲ್ಲಿರುತ್ತದೆ, ಯಾವ ರೀತಿಯಲ್ಲಿ ಇರುತ್ತವೆ ಎಂದು ಬರೆಯಿರಿ. ಅಂದ್ರೆ ಒಂದನೇ ಚತುರ್ಥಾಂಕದಲ್ಲಿ ಪ್ಲಸ್ ಪ್ಲಸ್ ಇರುತ್ತೆ, ಎರಡನೇ ಚತುರ್ಥಾಂಕದಲ್ಲಿ ಏನಿರುತ್ತೆ ಮೈನಸ್ ಪ್ಲಸ್ ಅನ್ನ ಇರುತ್ತೆ ಅಂತ ಉತ್ತರವನ್ನ ಬರೆಯಬೇಕು. ಇನ್ನ ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಇಲ್ಲಿ ಕೂಡ 3 ಅಂಕದ ಪ್ರಶ್ನೆಗಳು, ಒಟ್ಟು 9 ಪ್ರಶ್ನೆಗಳಿದ್ದು 27 ಅಂಕ. ಮೊದಲನೇ ಪ್ರಶ್ನೆ 25ನೇ, ರೂಟ್ 3 ಅನ್ನು ಸಂಖ್ಯಾ ರೇಖೆ ಮೇಲೆ ಗುರುತಿಸಿ. 26 5 divide by root 3 minus root 5 ಇದರ ಛೇದವನ್ನು ಕರ್ಣೀಕರಿಸಿ ಅಥವಾ ಇವುಗಳ ಗುಣಲಬ್ಧವನ್ನು ಕಂಡುಹಿಡಿಯಿರಿ. 5 plus root 7 into 2 plus root 5 ಅಥವಾ 5 plus root 5 into 5 minus root 5. 27ನೇ ಪ್ರಶ್ನೆ, p of y is equal to y square minus y plus 1 ಈ ಬಹುಪದೋಕ್ತಿಲಿ p of 0, p of 1, p of 2 ಬೆಲೆಯನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ ಅಪವರ್ತಿಸಿ 64 m³ minus 343 n³. 28ನೇ ಪ್ರಶ್ನೆ, 2x plus 3y is equal to k ಎಂಬ ಸಮೀಕರಣಕ್ಕೆ x is equal to 2, y is equal to 1 ಬೆಲೆಗಳಾದರೆ k ನ ಬೆಲೆ ಎಷ್ಟು? ಅಥವಾ 4x plus 3y is equal to 12 ಈ ಸಮೀಕರಣಕ್ಕೆ ಎರಡು ಪರಿಹಾರಗಳನ್ನು ಬರೆಯಿರಿ.
29ನೇ ಪ್ರಶ್ನೆ, ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನು ax plus by plus c equal to 0 ರೂಪದಲ್ಲಿ ಬರೆದು ABC ಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. ಅ ಪ್ರಶ್ನೆ 5x minus 3y equal to 0, ಬ ಪ್ರಶ್ನೆ 2x equal to 5. 30ನೇ ಪ್ರಶ್ನೆ, ಯುಕ್ಲಿಡನ ಯಾವುದಾದರೂ ಮೂರು ಸ್ವಯಂ ಸಿದ್ಧಗಳನ್ನು ಬರೆಯಿರಿ. 31ನೇ ಪ್ರಶ್ನೆ, ಯುಕ್ಲಿಡನ ಯಾವುದಾದರೂ ಮೂರು ಆಧಾರ ಪ್ರತಿಜ್ಞೆಗಳನ್ನು ಬರೆಯಿರಿ. ಇನ್ನು 32ನೇ ಚಿತ್ರವನ್ನು ನೋಡಬೇಕು. ಚಿತ್ರದಲ್ಲಿ AB ಸಮಾಂತರವಾಗಿದೆ CD ಅಂತ ಕೊಟ್ಟಿದ್ದಾರೆ. ಆದರೆ ಎಕ್ಸ್ ಮತ್ತು ವೈಗಳ ಬೆಲೆಗಳನ್ನ ಈ ಚಿತ್ರವನ್ನ ಗಮನಿಸಿ ಎಕ್ಸ್ ಮತ್ತು ವೈ ಬೆಲೆಗಳನ್ನ ಕಂಡುಹಿಡಿತಕ್ಕಂಥದ್ದು. ಅಥವಾ ಪ್ರಶ್ನೆ ಮತ್ತೆ ಚಿತ್ರವನ್ನು ಕೊಟ್ಟಿದ್ದಾರೆ. ಇಲ್ಲೂ ಕೂಡ AB ಸಮಾಂತರವಾಗಿದೆ CD, APQ ಕೋನದ ಅಳತೆ 50 ಡಿಗ್ರಿ, PRD ಕೋನದ ಅಳತೆ 127 ಡಿಗ್ರಿ ಆದರೆ ಎಕ್ಸ್ ಮತ್ತು ವೈಗಳ ಬೆಲೆಯನ್ನು ಕಂಡುಹಿಡಿಯಲಿಲ್ಲ. ಅಥವಾ ಇದೆ ಯಾವುದಾದ್ರೂ ಒಂದು ಪ್ರಶ್ನೆಗೆ ಉತ್ತರವನ್ನು ನೀಡತಕ್ಕಂಥದ್ದು. ಇನ್ನು 33ನೇ ಪ್ರಶ್ನೆ, ಚಿತ್ರದಲ್ಲಿ AB ಮತ್ತು CD ಸರಳ ರೇಖೆಗಳು O ಬಿಂದುವಿನಲ್ಲಿ ಛೇದಿಸುತ್ತವೆ. AOC ಮತ್ತು BOE 70 degree ಮತ್ತು BOD 40 degree ಆದರೆ BOE ಮತ್ತು ಸರಳ ಅಧಿಕ COE ಕೋನಗಳನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನ ಇದೆ. ಇನ್ನ ಐದನೇ ಪ್ರಶ್ನೆ, 4 ಅಂಕದ 4 ಪ್ರಶ್ನೆಗಳು, ಒಟ್ಟು 16 ಅಂಕಗಳು. 34ನೇ ಪ್ರಶ್ನೆ, x plus y plus z is equal to 0 ಆದರೆ x cube plus y cube plus z cube is equal to 3xyz ಎಂದು ಸಾಧಿಸಿ. ಅಥವಾ ತಾಳೆ ನೋಡಿ ಅಂತ ಕೊಟ್ಟಿದ್ದಾರೆ. ಎಡಭಾಗ ಮತ್ತು ಬಲಭಾಗಗಳನ್ನು ಬಿಡಿಸಿ ತಾಳೆ ನೋಡ್ತಕ್ಕಂಥದ್ದು. X cube plus y cube plus z cube minus 3xyz is equal to 1/2 x plus y plus z into bracket x minus y whole square y minus z whole square plus z minus x whole square. 35ನೇ ಪ್ರಶ್ನೆ, ಚಿತ್ರದಲ್ಲಿ XY ಮತ್ತು MN ಸರಳ ರೇಖೆಗಳು O ಬಿಂದುವಿನಲ್ಲಿ ಛೇದಿಸುತ್ತವೆ. POY is equal to 90 degree ಆದರೆ ಎ ಅನುಪಾತ ಬಿ is equal to 2:3 ಆದರೆ ಸಿ ಅನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಇಲ್ಲಿ ಎ ಮತ್ತು ಬಿ ಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಎದು 3 ಇದ್ದಾಗ 2 ಇದ್ದಾಗ ಬಿ 3ರಷ್ಟು ಅಂತಕ್ಕಂಥದ್ದು. 36ನೇ ಪ್ರಶ್ನೆ, 2x plus y equal to 7 ಸಮೀಕರಣಕ್ಕೆ 4 ಪರಿಹಾರಗಳನ್ನು ಕಂಡುಹಿಡಿಯಿರಿ. 37ನೇ ಪ್ರಶ್ನೆ, ಈ ಕೆಳಗಿನ ಬಿಂದುಗಳು ಯಾವ ಚತುರ್ಥಾಂಕದಲ್ಲಿ ಇವೆ ಅಂತಕ್ಕಂಥ ಬರೆಯಿರಿ. ಅದು ಆ ಬ ಕ ಡ 4 ಕೊಟ್ಟಿದ್ದಾರೆ. ಇನ್ನು ಆರನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 5 ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು 5. ಅಪವರ್ತಿಸಿ 2x² plus 7x plus 3, ಇದು x minus 1, ಇದು 4x³ plus 3x² minus 4x plus k. ಈ ಅಪವರ್ತನವಾಗಿದ್ದರೆ ಕೆ ಯ ಬೆಲೆಯನ್ನು ಕಂಡುಹಿಡಿಯಿರಿ. ಆದ್ಮೇಲೆ 6ರಿಂದ 10ನೇ ತರಗತಿಯವರೆಗಿನ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ SA-1 ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳನ್ನು ಕಂಪ್ಲೀಟ್ ಆಗಿ ಮಾಡಿದ್ದೇನೆ. ಹಾಗಾಗಿ ಮತ್ತು ಇಲ್ಲಿಯೂ ಕೂಡ ಇದು 9ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ SA-1 ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು 16 ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಕೂಡ ನೀಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.